ನಾವೆಲ್ಲರೂ ಧನ್ಯರು ಸೀತಾ, ಧನ್ಯರು. ಅಂತೂ ಈ ಭೂದೇವಿಯೊಂದಿಗೆ ಮುತ್ತೈದರಿಗೆ ಉಡಿ ತುಂಬಿ ಲಕ್ಷ್ಮೀ ಪೂಜೆ ಮುಗಿಸಿದೆಯಾ?
ಹೌದು ಬನ್ನಿ ಸ್ವಾಮಿ, ಮುಗಿಸಿದ್ದೇನೆ. ಹಸಿರು ಸೀರೆ ಉಟ್ಟುಕೊಂಡು ಶೃಂಗಾರವಾಗಿ ಶೋಭಿಸುತ್ತಿರುವ ಭೂಮಾತೆಗೆ ಮಡಿಲು ತುಂಬಿ, ಮುತ್ತೈದರಿಗೂ ಮಡಿಲು ತುಂಬಿ ಲಕ್ಷ್ಮೀ ಪೂಜೆ ಮಾಡಿ ಮುಗಿಸಿದ್ದೇನೆ. ಈಗ ನೀವು ನಮಸ್ಕಾರ ಮಾಡುವುದೊಂದೇ ಬಾಕಿ ಉಳಿದಿದೆ.
ಆಯ್ತು. ಮಣ್ಣಿನ ಮಗನಾಗಿ ಚಿನ್ನದ ಬೆಳೆ ತೆಗೆದು ಜಗತ್ತಿಗೆ ಅನ್ನದಾತ ನೆನೆಸಿಕೊಂಡ ಈ ರೈತ ಮಕ್ಕಳನ್ನು ಕತ್ತಲಿಂದ ಬೆಳಕಿನೆಡೆಗೆ, ಮರಣದಿಂದ ಅಮರತ್ವದೊಡೆಗೆ, ಅಜ್ಞಾನದಿಂದ ಜ್ಞಾನದ ಕಡೆಗೆ ಕೊಂಡೊಯ್ಯಮ್ಮ. ಯಾಕೆಂದರೆ ಮಳಿ ಚಳಿ ಬಿಸಿಲೆನ್ನದೆ ಈ ಭೂದೇವಿಯಲ್ಲಿ ಕಸ ಕಟ್ಟಿ ಕಿತ್ತು ಸಣ್ಣಾದ ಈ ರೈತ ಶ್ರೀಮಂತರ ಚಂಚಲ ಲಕ್ಷ್ಮಿಯ ಬಟ್ಟಿಗೆ ತುತ್ತಾಗಿ ತತ್ತರಿಸುತ್ತಿರುವನು. ಹಾಗಲ್ಲದೆ ಈ ಭೂದೇವಿಯು ಸಾಕಷ್ಟು ಬೆಳೆದು ತನ್ನ ಮಹಾಪುರವನ್ನೇ ಹರಿಸಿ ರಾಶಿಯ ನಿಟ್ಟನ್ನೇ ಮನೆ ತುಂಬಾ ಒಟ್ಟಿದರು. ಅದೆಲ್ಲ ಕಳ್ಳ ಕದಿಮರ ವ್ಯಾಪಾರಸ್ಥರ ಕೈ ಚಳಕದ ಚಪಲತೆಗೆ ದರವನ್ನೇ ಕಳೆದುಕೊಂಡು ದರಿದ್ರನಾಗಿರುವನು. ಅಂದಾಗ ಈ ಬಂಧನದಿಂದ ಪಾರು ಮಾಡಮ್ಮ ಈ ನಿನ್ನ ರೈತ ಮಗನ.
ಇದೇನು ಸ್ವಾಮಿ, ಆ ಲಕ್ಷ್ಮೀ ತಾಯಿ ಮೇಲೆ ಇಷ್ಟೊಂದು ಭಾರ ಹಾಕಿ ಮಾತನಾಡುತ್ತಿದ್ದೀರಾ ಯಾಕೆ?
ಭಾರ ಹಾಕಿ ಮಾತನಾಡಲೇಬೇಕಾಗಿದೆ ಸೀತಾ, ಭಾರ ಹಾಕಿ ಮಾತನಾಡಲೇಬೇಕಾಗಿದೆ. ನಾಲ್ಕು ವರ್ಷ ಮಳೆಗಾಲ ಹೋಗಿ ಬರಗಾಲದ ಭೀಕರತೆಗೆ ಸಿಕ್ಕು ಹಣದುಬ್ಬರದ ಈ ಕಾಲದಲ್ಲಿ ಸಾಲದ ಒತ್ತಡಕ್ಕೆ ಸಿಕ್ಕು ನರಳುವ ಈ ರೈತರನ್ನು ಈ ಹಿಂದೆ ಯಾರಾದರೂ ಕಣ್ತೆರೆದು ನೋಡಿದರೆ ಒಂದು ಪಕ್ಷ ಸರ್ಕಾರ ನೋಡಿ ಜನಗಳಿಗೆ ಕಡಿಮೆ ದರದಲ್ಲಿ ಅಕ್ಕಿ ಗೋಧಿ ಕಳಿಸಿದರು. ಅವುಗಳನ್ನೆಲ್ಲ ಅನೇಕ ಅಧಿಕಾರಿಗಳು ಬ್ಲಾಕ್ ಮಾಡಿ ತಮ್ಮ ಬೊಕ್ಕಸವನ್ನೇ ತುಂಬಿಸಿಕೊಂಡರು. ಅಂದಾಗ ಯಾರ ಆಸರೆ ಇದೆ ಸೀತಾ ಈ ರೈತನಿಗೆ?
ಸರ್ಕಾರದ ಕಣ್ಣಲ್ಲಿ ಮಣ್ಣೆರಚಿದ್ರಿ.
ಇಷ್ಟೇ ಏಕೆ ಸೀತಾ, ಕೂಳಿಲ್ಲದೆ ಅನೇಕ ಜನರು ದನಕರುಗಳು ಕಟುಕರ ಕಾರ್ಖಾನೆಯ ಪಾಲಾದವು. ಉಳಿದ ದನಗಳಿಗೆ ಸರ್ಕಾರ ನಿರ್ಧರಿಸಿ ಪ್ರತಿ ತಾಲೂಕಿಗೆ ನಾಲ್ಕರಂತೆ ಗೋಶಾಲೆ ತೆಗೆಯಿತು. ಹೆಸರಿಗಷ್ಟೇ ಗೋಶಾಲೆಗಳಾಗಿ ಗೋವುಗಳಿಗೆ ಮೇವಿಲ್ಲದೆ ಸಾಯಿಸಿ ಶ್ರೀಮಂತರೆಲ್ಲ ಕೂಡಿಕೊಂಡು ಅದೇ ಮೇವನ್ನೇ ಮಾರಿ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಂಡ ಲಾಲು ಅಂತ ಜನರಿದ್ದಾರೆ ಇನ್ನು ಈ ಜಗದಲ್ಲಿ.
ಹೋಗಿ ಬಿಡಿ ಸ್ವಾಮಿ, ಅವರಿಗೆ ಮುಂದೆಲ್ಲ ನಾಳೆ ಒಂದೊಂದು ದಿವಸ ಶಿಕ್ಷೆ ತಪ್ಪಿದ್ದೇ ಅಲ್ಲ.
ಶಿಕ್ಷೆ ಯಾರಿಗೆ ಶಿಕ್ಷೆ ಸೀತಾ, ಯಾರಿಗೆ ಶಿಕ್ಷೆ? ಬಡವರಿಗಾಗಿ ತಮ್ಮ ಜೀವವನ್ನೇ ತ್ಯಾಗ ಮಾಡಿ ಭ್ರಷ್ಟಾಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ ಬುದ್ಧಿ ಕಲಿಸಬೇಕೆಂದು ಸತ್ಯದ ಬೆನ್ನು ಹತ್ತ ಹತ್ತಿದ ಅಸತ್ಯವಂತರ ಕತ್ತು ಕೊಯ್ಯುವ ಬಣ್ಣ ಜನ ತುಂಬಿದ್ದಾರೆ ಇನ್ನು ಈ ಜಗದಲ್ಲಿ.
ಸರ್ಕಾರ ಬಡ ರೈತರಿಗೆ ಬಡ್ಡಿ ಮನ್ನಾ ಮಾಡಿ ಸುತ್ತಿ ಬಡ್ಡಿ ಸಾಲ ಕೊಟ್ಟಿತ್ತು. ಅದೆಲ್ಲ ಬಡ್ಡಿಯ ಲಾಭ ಬಡವರಿಗೆ ದೊರೆಯದೆ ಬಡ್ಡಿ ಆಡುವ ಬಕಾಸುರಿಗೆ ದೊರೆಯಿತು. ಮರ್ಯಾದೆಗೆ ಹೆದರಿ ತುಂಬಿದವರೇ ನಮ್ಮಂತ ಬಡವರು, ಉಳಿದವರೇ ಶ್ರೀಮಂತರು. ಅಂದಾಗ ಯಾರ ಆಸರೆಯಿಂದ ಬದುಕಬೇಕು ಸೀತಾ ಈ ರೈತ?
ಹೋಗ್ಲಿ ಬಿಡು ಸ್ವಾಮಿ, ನಮ್ಗೆ ಯಾಕೆ ಬೇಕಾ ಆ ವಿಷಯ? ಆ ದೇವರು ನಮಗೆ ಬಲವಾದ ಎರಡು ರೊಟ್ಟೆಯನ್ನು ಕೊಟ್ಟಿದ್ದಾನೆ. ಅದನ್ನೇ ನಂಬಿಕೊಂಡು ನಾವು ಹೊಟ್ಟೆ ತುಂಬಿಸಿಕೊಳ್ಳೋಣ ಈ ಪ್ರಪಂಚದಲ್ಲಿ.
ಆಸೆ ಮಾಡುವ ವಿಷಯವಲ್ಲ ಸೀತಾ, ಈ ಮಾತಿನಲ್ಲಿ ಜನತೆ ತಿಳಿದುಕೊಳ್ಳಬೇಕಾದ ವಿಷಯ. ಯಾಕೆಂದರೆ ನಮ್ಮ ರೈತರೆಲ್ಲ ಒಗ್ಗಟ್ಟಾಗಿ ಹೊಟ್ಟೆ ಮುರಿದು ದುಡಿದು ಜಗತ್ತಿಗೆ ಅನ್ನ ಹಾಕುತ್ತಿದ್ದಾಗ ಸರ್ಕಾರ ನೀಡಿದ ಆರೋಗ್ಯ ಯಶಸ್ವಿನಿ ಕಾರ್ಡು ನಮ್ಮ ರೈತರಿಗೆ ಲಾಭವಾಗಬೇಕೇ ವಿನಃ ಕಳ್ಳ ಕದಿಮರಿಗಲ್ಲ. ಅಂತ ಕಳ್ಳ ಕದಿಮರನ್ನು ಸರ್ಕಾರ ಮೊದಲು ಹುಡುಕಿ ಶಿಕ್ಷೆ ಮಾಡದೆ ಇದು ರೈತರ ಸರ್ಕಾರ ಎನ್ನುತ್ತಾ ಹೋದರೆ ಇನ್ನು ಎಂತು ಸಿಗಬೇಕು ಈ ರೈತನಿಗೆ ಸ್ವಾತಂತ್ರ್ಯ? ಇದೆಲ್ಲ ದುಡ್ಡೇ ದೊಡ್ಡಪ್ಪ ಎನ್ನುವ ಕಾಲ ತಿರುಗಿಸಿ ಹಾಕಿ ರೈತನೇ ರಾಷ್ಟ್ರದ ಸಂಪತ್ತೆಂದು ಇಡೀ ಸಮಾಜವೇ ಕೂಗಿ ಆಡಿದರೆ ಆಗ ಇಡೀ ಜಗತ್ತೇ ಬೆಳಗುವುದು ಸೀತಾ ಈ ರೈತ ಹಚ್ಚಿದ ದೀಪದಿಂದ.
ನಿಜ ಬಿಡಿ ಸ್ವಾಮಿ ನಿಮ್ಮ ಮಾತು. ಈ ಮೋಸ ವಂಚನೆ ಎಲ್ಲ ಮರೆಯಾಗಿ ರೈತ ದುಡಿದ ಮಾಲಿಗೆ ನಿಜವಾದ ದರ ದೊರೆತರೆ ರೈತ ದೊರೆಯಾಗಿ ಬಾಳೋದ್ರಲ್ಲಿ ಸಂದೇಹವೇ ಇಲ್ಲ. ಬನ್ನಿ, ಮುತ್ತೈದರ ಊಟ ಮುಗಿದಿರಬಹುದು, ನಾವು ಪ್ರಸಾದ ತೆಗೆದುಕೊಳ್ಳೋಣ.
ಇಲ್ಲೇ ನನ್ನ ಚಿನ್ನ, ಈ ಲಕ್ಷ್ಮೀ ಪೂಜೆಯ ಉಲ್ಲಾಸದಲ್ಲಿ ಹಾಗೆ ಮೆಲ್ಲನೆ ಹೋಗುವೆಲ್ಲ ಬಾ ಈ ನಲ್ಲನೊಂದಿಗೆ ಹಾಡಲು.
ಅಯ್ಯೋ, ನಿಮಗೆ ಹಾಡಿನ ಚಿಂತೆ.
ಮತ್ತೆ ಇರಲ್ವೇ?